ಈ ಫಾರಿನಲ್ಲಿ ಇರೋರಿಗೆ ಈ ಸೋಷಿಯಲ್ ಮೀಡಿಯಾ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅಂತ ನಾನು ಇವತ್ತು ಹೇಳ್ತೀನಿ. ಇಂಡ್ಯಾದಲ್ಲಿ ಆಗಿದ್ದಿದ್ರೆ ನಮಗೆ, ನಾವು ಹುಟ್ಟು ಬೆಳೆದಿರೋವಂಥ ಸಿಟೀಲಿ ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಅಲ್ಲೇ ಇರ್ತಿದ್ರು. ಮಗ ಬೇಜಾರಾಯಿತು ಅಂತ ಅಂದರೆ ಒಂದು ರೌಂಡ್ ಕಾಫಿ ಕುಡ್ಕೊಂಡು ಬರೋಣ ಅಂತೇಳಿ ಅವರು ನಾವು ಹೋಗ್ಬೋದಿತ್ತು. ಆದರೆ ಇಲ್ಲಿ ಯಾವ ಕಾಫಿ, ಒಂದು ದರ್ಶಿನಿ ಇಲ್ಲ, ಇನ್ನೊಂದು ಯಾವ ಪಂಚಮಿ ಇಲ್ಲ, ಎಲ್ಲಿ ಅಂತ ಕಾಫಿ ಕುಡಿತೀರ? ಕಾಫಿ ಕುಡಿಯೋಕೆ ಹೋಗೋದು ಬೇಡ, ಯಾರೋ ಒಬ್ಬರು ಫ್ರೆಂಡ್ಸ್ ಆಗಲಿ. ಈ ಲ್ಯಾಂಗ್ವೇಜ್ ಬ್ಯಾರಿಯರ್ ಎಷ್ಟಿದೆ ಅಂತ ಅಂದರೆ, ಇಲ್ಲಿ ನಾನಿರೋವಂಥ ಸಿಟೀಲಿ, ನನ್ನ ಯೂನಿವರ್ಸಿಟೀಲಿ ಕನ್ನಡದವ್ರು ಯಾರೂ ಇಲ್ಲ. ಸೊ ನಿಜವಾಗ್ಲೂ ನಂಗೆ ಏನೋ ಬೇಜಾರಾಗತ್ತೆ, ಏನೋ ಹೇಳ್ಕೋಬೇಕು ಅಂತ ಅಂದಾಗ ತುಂಬ ಬೇಜಾರಾಗ್ಬಿಡತ್ತೆ. ಅವಾಗ ಏನು ಹಾಕೊತೀನಿ, ಈ ಥರ ಹೆಡ್ಸೆಟ್ ಹಾಕೊಂಬಿಟ್ಟು ಕನ್ನಡ ಸಾಂಗ್ ಹಾಕೊಂಡು ಸುಮ್ಮನೆ ವಾಕ್ ಮಾಡ್ತೀನಿ. ಸೊ ಆ ಥರ ಇದೊಂದು ತುಂಬ ಕಷ್ಟ ಆಗತ್ತೆ. ಸೊ ಅದೇ ಥರ ಈಗ ಸೋಷಲ್ ಮೀಡ್ಯಾದಲ್ಲಿ ಈ ಥರ ಸುಮ್ಮನೆ ವೀಡಿಯೋಗಳ್ನ ಬ್ಲಾಗ್ ಮಾಡ್ಕೊಂಡು ಹಾಕಿದ್ರೆ ಒಂದು ಸಣ್ಣದಾಗಿ ಒಂದು ಕಮ್ಯುನಿಟಿನೋ ಏನೋ ಒಂದು ಕ್ರಿಯೇಟ್ ಆಗುತ್ತೆ. ನಮ್ಮನ್ನು ಇಷ್ಟಪಡೋರು ಅಥವಾ ನಮ್ಮ ಕಂಟೆಂಟ್ಗಳನ್ನ ಇಷ್ಟಪಡೋರು ಅಲ್ಲಿ ನಮಗೆ ಫಾಲೋ ಮಾಡ್ತಾರೆ. ಸೊ ಅಲ್ಲಿಂದ ನಾವು ಮಾಡೋ ಪೋಸ್ಟ್ಗಳಿಗೆ ನಾವು ಅವ್ರ ಕಮೆಂಟ್ ಮೂಲಕ ಇಂಟ್ರ್ಯಾಕ್ಟ್ ಮಾಡಿದಾಗ ಅವರ ನಡುವೆ ನಮ್ಮ ನಡುವೆ ಒಂದು ಕನೆಕ್ಷನ್ ಬೆಳೆಯುತ್ತೆ. ಆ ಕನೆಕ್ಷನಿಂದ ಸೊ ನಾವು ತುಂಬ ದೂರ ಇದ್ದೀವಿ, ನಾವು ಯಾರನ್ನೋ ಮಿಸ್ ಮಾಡ್ಕೋತಿದ್ದೀವಿ ಅನ್ನೋದು ಹೋಗುತ್ತೆ. ನಾ ಹೇಳಲ್ಲ 100% ಹೋಗುತ್ತೆ ಅಂತ, ಬಟ್ ನಿಜವಾಗ್ಲೂ ಹೋಗುತ್ತೆ. ಸೊ ಇವಾಗ ನಂಗೆ ಅದೇ ಫೀಲ್ ಆಗಿದ್ದು, ಏನಕ್ಕೆ ಅಬ್ರಾಡ್ ಕಂಟ್ರೀಲಿ, I mean foreign ಕಂಟ್ರೀಲಿ ಇರೋವಂಥವ್ರು ಎಲ್ಲರೂ ವೀಡಿಯೋಸ್ಗಳನ್ನ ಬ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಅಂತ ಯೋಚನೆ ಮಾಡಿದಾಗ ಸುಮ್ಮನೆ ವಾಕ್ ಮಾಡ್ತಾಯಿದ್ದೆ. ನಂಗೆ ನಿಜವಾಗ್ಲೂ ಯಾರಾದರೂ ಇವತ್ತು ಮಾತಾಡಬೇಕು, ಯಾರಾದರೂ ಬೇಕು ಅನ್ನಿಸ್ತು. ಇಂಡ್ಯಾದಲ್ಲಿದ್ದಾಗ ನನ್ನ ಫ್ರೆಂಡ್ ಇದ್ದ, ಅವನಿಗೆ ಫೋನ್ ಮಾಡಿಬಿಟ್ಟು, ಅವ್ನು ಪುಣೆಲಿದ್ದ, ನಾನು ಶಿವಮೊಗ್ಗದಲ್ಲಿದ್ದ, ಗಂಟೆಗಟ್ಟಲೆ ಮಾತಾಡ್ತಿದ್ದೆ. ಆದರೆ ಇಲ್ಲಿ ಬೇರೆ ಟೈಮು, ಅಲ್ಲೇ ಬೇರೆ ಟೈಮು. ಈಗ ಆಲ್ರೆಡಿ ಅಲ್ಲಿ 1 AM ಇರಬೇಕು, ಮಿಡ್ ನೈಟ್ ಆಗೋಗ್ಬಿಟ್ಟಿದೆ, ಆಲ್ರೆಡಿ ಅರ್ಧ ನಿದ್ದೆ ಮುಗಿಸ್ಬಿಟ್ಟಿದ್ದಾರೆ. ಇಲ್ಲಿ ಇನ್ನೂ 8:30 ಸಮಥಿಂಗ್. ನಿಜವಾಗ್ಲೂ ನೋಡಿ ಈ ಥರ ಪ್ರಾಬ್ಲಮ್ ಎಲ್ಲ ಆಗುತ್ತೆ. ಸೊ ಅದೇ ಸೋಷಲ್ ಮೀಡಿಯಾಯಿಂದ, ಸೋಷಲ್ ಮೀಡಿಯಾಗೆ ನಾವು ಹಾಕುವಂಥ ವೀಡಿಯೋ ರೀಲ್ಸ್ಗಳು, ಶೇರ್ ಮಾಡುವಂಥ ಕಂಟೆಂಟ್ಗಳಿಂದ ಒಂದು ಸ್ಮಾಲ್ ನಮ್ಮ ಜನ ಅಂತ ಬರ್ತಾರೆ. ಅದರಿಂದ ನಿಜವಾಗ್ಲೂ ಇಲ್ಲಿರುವಂಥ ನಮ್ಮಂಥವ್ರಿಗೆ ತುಂಬ ಬೆನಿಫಿಟ್ ಇದೆ. ಸಿ ಮೆಂಟಲಿ ಅದಿದೆಯಲ್ಲ, ಮನುಷ್ಯ ಇದೆಯಲ್ಲ, ಸಂಘಜೀವಿ ಅಂತಾರೆ ನಮ್ಮಲ್ಲೇ. ಸೊ ಹಂಗೆ ಮನುಷ್ಯ ಯಾವತ್ತೂ ಒಂಟಿಯಾಗಿರೋಕ್ಕೆ ಸಾಧ್ಯ ಇಲ್ಲ, ಅವ್ನಿಗೆ ಯಾರು ಬೇಕೇ ಬೇಕಾಗ್ತಾರೆ ಅಂತ. ಇವತ್ತು ನನಗೆ ನಿಜವಾಗ್ಲೂ ಆ ಫೀಲ್ ಆಯಿತು. ಎನಿವೆ ಯಾರೂ ಇಲ್ಲ ಅಂದರೂ ಏನು ಬೇಜಾರಿಲ್ಲ. ನೆಟ್ಫ್ಲಿಕ್ಸ್ ಇದೆ, ಅಮೆಝಾನ್ ಇದೆ. ತುಂಬ ಬೇಜಾರಾಯಿತು ಅಂದರೆ ನನಗೆ ಬುಕ್ಸ್ ಓದ್ತೀನಿ. ಸೊ ಯಾ, ಸಿಟಿ ರೌಂಡ್ ಹಾಕ್ತೀನಿ, ಅನ್ಸಿದ್ದು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಸಾಕಲ್ಲ, ಇನ್ನೇನು ಬೇಕು.